ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡಿಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಪವಿತ್ರ ನಂದೀಶ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಪವಿತ್ರ, ಎಲ್ಲಿಂದ ಬಂದಿದ್ದೀರಾ?
ನಾವು ನಂಜನಗೂಡಿಂದ ಬಂದಿದ್ದೀವಿ.
ನಂಜನಗೂಡಿಂದ ಬಂದಿದ್ದೀರಾ. ಓಕೆ, ತುಂಬಾ ಸಂತೋಷ. ಇವತ್ತು ಖಾನಾವಳಿಯಲ್ಲಿ ಯಾವ ಅಡಿಗೆ ಮಾಡ್ತಾ ಇದ್ದೀರಾ?
ನಾನು ಹಸ್ರು ಕಾಳು ವಡೆ ಮಾಡ್ತಾಯಿದ್ದೀನಿ.
ಹೆಸರು ಕಾಳು ವಡೆನಾ? ಓಕೆ, ಸೊ ಈ ಹೆಸರು ಕಾಳು ವಡೆ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು?
ಹೆಸ್ರು ಕಾಳು, ಈರುಳ್ಳಿ, ಜೀರಿಗೆ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಶುಂಠಿ,
ಓಕೆ, ಸೊ ರುಚಿಗೆ ತಕ್ಕಷ್ಟು ಉಪ್ಪು ಅಲ್ವಾ?
ಉಪ್ಪು.
ಸರಿ, ಸೊ ಶುರು ಮಾಡೋಣ ಅಲ್ಲ?
ಹೌದು, ಮಿಕ್ಸಿ ಜಾರ್ ಕೊಡಿ.
ಫಸ್ಟು ಮಿಕ್ಸಿ ಮಾಡ್ಕೋಬೇಕಾ?
ಮಿಕ್ಸಿ ಮಾಡ್ಕೋಬೇಕು.
ಓಕೆ, ಜಾರ್ ಕೊಡ್ಲಾ? ಇದಿವಾಗ ಹೆಸರು ಕಾಳನ್ನು ನೆನೆಸಿ ಆಮೇಲೆ ಒಂದಿನನಾ?
ಮೊಳಕೆ ಕಟ್ಟಿರೋದು ಒಂದಿನ ನೆನೆಸಿ ನೈಟು ಮೊಳಕೆ ಕಟ್ಟಿ ಬೆಳಿಗ್ಗೆ ತನಕ ಇಷ್ಟು ಬಂದಿದೆ.
ಹ್ಞೂ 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 ಓಕೆ, ಎಷ್ಟು ಬಂದಿದೆ. ಓಕೆ, ಒಂದೆರಡು ದಿನ ನೆನೆಸಿದ್ರೆ ಇನ್ನೂ ಜಾಸ್ತಿ ಬರುತ್ತಲ್ವಾ?
ಇನ್ನೂ ಜಾಸ್ತಿ ಬಂದುಬಿಡುತ್ತೆ. ಆದರೆ ಸ್ವೀಟ್ ಸ್ವೀಟ್ ಆಗುತ್ತಲ್ಲ, ಚೆನ್ನಾಗಿ ಬರಲ್ಲ ವಡೆ, ಸ್ವೀಟ್ ಆಗುತ್ತೆ.
ಹ್ಞೂ ಹ್ಞೂ ಹೌದಾ?
ಅದಕ್ಕೆ ಸ್ವಲ್ಪ
ಸೊ ಎರಡು ಜಾಸ್ತಿ ಆಗಬಾರ್ದು ಅಂತ ಒಂದೇ ದಿನ.
ಒಂದೇ ದಿನ ಇದು ಸ್ವಲ್ಪ ಬಂದರೆ ಸಾಕು.
ಓಕೆ, ಕೊಡ್ತೀನಿ. ಏನು ಬೇಕು ಹೇಳಿ?
ಹೆಸರು ಕಾಳು ಕೊಡಿ.
ಹೆಸರು ಕಾಳು. ಓಕೆ, ಓ ಅದು ಸ್ವೀಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಕಡಿಮೆನೇ ಇರಲಿ ಅಂತ.
ಹಾಂ, ಸ್ವಲ್ಪ ಬಂದರೆ ಸಾಕು.
ಸರಿ ಸರಿ. ಹ್ಞೂ ಸ್ವೀಟ್ ಇಷ್ಟ ಆಗೋರು ಬೇಕಾದ್ರೆ ಜಾಸ್ತಿ 2 ದಿನ ಇಟ್ಕೊಂಡು ಮೊಳಕೆ ಬರ್ಕೊಂಡು.
2 ದಿನ ಇಟ್ಕೊಂಡು ಮಾಡ್ಕೋಬೋದು. ಇದು ಸ್ವೀಟ್ ಆಗಿಬಿಟ್ರೆ ವಡೆ ಚೆನ್ನಾಗಿ ಬರಲ್ಲ.
ಹ್ಞೂ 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 ಸರಿ. ಸೊ ಹೆಸರು ಕಾಳು ಹಾಕ್ಕೊಳ್ಳೋದು. ಮತ್ತೇನು ಹಾಕ್ತೀರಾ?
ಮತ್ತು ಶುಂಠಿ, ಬೆಳ್ಳುಳ್ಳಿ.
ಶುಂಠಿ ಮತ್ತು ಬೆಳ್ಳುಳ್ಳಿ. ಎಷ್ಟು ಶುಂಠಿ ಹಾಕಬೇಕು?
ಶುಂಠಿ 2 ಪೀಸ್ ಆದರೆ ಸಾಕು.
ಸಾಕಾಗುತ್ತೆ. ಓಕೆ, ಒಂದು ಬೌಲು ತೊಗೊಂಡಿದ್ದೀರಾ, ದೊಡ್ಡ ಬೌಲಲ್ಲಿ ಹೆಸರು ಕಾಳು.
ಒಂದು ದೊಡ್ಡ ದೊಡ್ಡ ಬೌಲ್ ತಗೊಂಡಿದ್ದೀನಿ.
ಹ್ಞೂ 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 ಹ್ಞೂ
2 ಪೀಸ್ ಶುಂಠಿ, ಒಂದು 5-6 ಎಸ್ಳು ಬೆಳ್ಳುಳ್ಳಿ ಹಾಕೊಂಡ್ರೆ ಸಾಕು.
ಓಕೆ, ಸರಿ. 5-6 ಎಸಳು ಬೆಳ್ಳುಳ್ಳಿ. ಮತ್ತೇನು?
ಮತ್ತು ಹಸಿಮೆಣ್ಸಿನ್ಕಾಯಿ ಕೊಡಿ.
ಓಕೆ.
ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋಬೋದು.
ಹ್ಞೂ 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 ಓಕೆ, ನಿಮಗೆಲ್ಲ ಖಾರ ಖಾರ ಮಾಡೋದಾ ಮನೆಯಲ್ಲಿ ಹೇಗೆ?
ನಾನು 3 ಹಾಕ್ಕೊಂಡಿದ್ದೀನಿ. ಹಾಂ ಹಾಂ, ಖಾರ ಖಾರ, ಹಾಂ, ಸ್ವಲ್ಪ ಖಾರನೇ ಇಷ್ಟಪಡ್ತಾರೆ ಎಲ್ಲ.
ಸ್ವಲ್ಪ ಖಾರನಾ ಜಾಸ್ತಿ?
ಉಪ್ಪು ಬೇಕು, ಸ್ವಲ್ಪ ಉಪ್ಪು.
ಓಕೆ, ಮತ್ತೆ? ಹ್ಞೂ ಹ್ಞೂ ಮತ್ತೆ ನಂಜನಗೂಡೇನಾ ಸ್ವಂತ ಊರು ಅಥವಾ ಮನೆಯವ್ರದ್ದಾ, ಹಸ್ಬೆಂಡ್ ಊರದು?
ಹಸ್ಬೆಂಡ್ ಊರೇನೆ, ಪಕ್ಕದಲ್ಲಿ ದೇವಿರಮ್ಮನಹಳ್ಳಿ ಇದೆ, ನಂಜನಗೂಡು ಪಕ್ಕ ದೇವಿರಮ್ಮನಹಳ್ಳಿ.
ನಿಮ್ದು ಯಾವುದು? ಹ್ಞೂ ಹ್ಞೂ ಓಕೆ, ಅದೆಲ್ಲಿ? ಅದು ಯಾರ್ದದು?
ಅದು ಇಲ್ಲ ಇಲ್ಲ ಇಲ್ಲ, ಹಸ್ಬೆಂಡ್ ಮನೆಯೇ.
ನಿಮ್ದಾ ತಾಯಿ ಮನೆನಾ? ಓ, ಆ ಹಳ್ಳಿಯಲ್ಲಿ ನಿಮ್ಮ ಮನೆ. ಓಕೆ, ಸರಿ.
ಹಾಂ ಹಾಂ, ಇದು ಮಿಕ್ಸಿ ಮಾಡ್ಕೊಬರ್ಬೇಕು.
ಇನ್ನೇನು? ಅಷ್ಟೇನಾ ಹಾಕಿದ್ದಾಯ್ತಾ? ಏನು ನೀರೇನು ಹಾಕೋದು ಬೇಡವಾ? ಡ್ರೈನಾ?
ನೀರೇನು ಹಾಕೋದು ಬೇಡ, ಹಾಗೆ ಸ್ವಲ್ಪ
ಓಕೆ, ವಡೆ ಅಲ್ವಾ, ಹಾಗಾಗಿ ಸ್ವಲ್ಪ ಕಾಳಲ್ಲೂ ಚೂರು ನೀರಿನ ಅಂಶ ಇರುತ್ತೆ.
ನೀರಿನ ಅಂಶ ಇರುತ್ತೆ.
ಹ್ಞೂ ಓಕೆ, ಸಾಕಾಯ್ದು?
ಹಾಂ, ಸಾಕು.
ಅಂದರೆ ಸ್ವಲ್ಪ ತರಿ ತರಿನೇ ಇದೆ. ಓ, ಇರಬೇಕಲ್ವಾ, ವಡೆ ಅಲ್ವಾ?
ಹಾಂ, ತರಿ ತರಿ ಇರಬೇಕು.
ಓಕೆ, ಸೊ ಇನ್ನೇನು ಬೇಕೀಗ?
ಇವಾಗ ಬೌಲ್ ಕೊಡಿ.
ಹ್ಞೂ ಹ್ಞೂ
ಬೌಲ್ ಒಳಗಡೆ ಇದನ್ನು ಹಾಕೊಳ್ಳೋಣ, ರುಬ್ಬಿರೋ ಹಿಟ್ಟು.
ಓಕೆ. ಹ್ಞೂ ಹ್ಞೂ ಸ್ಪೂನ್ ಕೊಡ್ತೀನಿ.
ಸ್ಪೂನ್.
ಹ್ಞೂ ಮತ್ತೆ ಮನೇಲಿ ಯಾರೆಲ್ಲ ಇದ್ದೀರಾ?
ಅತ್ತೆ ಮಾವ, ನಮ್ಮ ಯಜಮಾನ್ರು, ನನಗೊಬ್ಬ ಮಗ ಇದ್ದಾನೆ.
ಹ್ಞೂ ಹ್ಞೂ. ಓಕೆ. ಹೌದಾ? ಎಷ್ಟು ದೊಡ್ಡವನು ಮಗ?
ಮಗನು 3ನೇ ಕ್ಲಾಸ್ ಓದ್ತಾ ಇದ್ದಾನೆ.
ಹ್ಞೂ ಹ್ಞೂ ಹ್ಞೂ. ಸೊ ಅಡುಗೆ ಯಾರು ಮಾಡೋದು? ಅತ್ತೆ ಮಾಡೋದಾ, ಸೊಸೆ ಮಾಡೋದಾ?
ಇಲ್ಲ, ನಾನೇ ಮಾಡೋದು.
ನೀವೇನಾ?
ನಾನು ಬರ್ತಾ ಇದ್ದಾಗ ಅವ್ರು ಮಾಡ್ತಿದ್ರು. ಇವಾಗ ನಂಗೆ ಬರ್ತಾ ಇದೆಯಲ್ಲ, ನಾನೇ ಮಾಡ್ತೇನೆ.
ಓಕೆ, ಈಗ ಕಲ್ತಿದ್ದೀರಾ?
ಹಾಂ, ಕಲ್ತಿದ್ದೀನಿ, ನಾನೇ ಮಾಡಿ.
ಹ್ಞೂ. ಎಷ್ಟು ವರ್ಷ ಆಯಿತು ಮದುವೆ ಆಗಿ?
10 ಇಯರ್ಸ್ ಆಯಿತು.
ಓಕೆ ಓಕೆ, 10 ಇಯರ್ಸಲ್ಲಿ ಒಳ್ಳೆ ಅನುಭವ ಬಂದ್ಬಿಟ್ಟಿರುತ್ತೆ ಅಡುಗೆ ಮಾಡೋದ್ರಲ್ಲಿ ಅಲ್ವಾ?
ಹ್ಞೂ, ಹಾಂ, ಬಂದಿದೆ. ಬಂದು ಇವಾಗ ಸಾಕು.
ಓಕೆ.
ಈರುಳ್ಳಿ ಕೊಡಿ.
ಸೊ ಈರುಳ್ಳಿ ಎಷ್ಟು?
ಈರುಳ್ಳಿ ಎಲ್ಲನೂ ಹಾಕೋತೀನಿ. ಸೊ ವಡೆಗೆ ಜಾಸ್ತಿ ಈರುಳ್ಳಿ ಬೇಕು ಅಲ್ವಾ, ಎಲ್ಲ ಹಾಕೋತೀನಿ.
ಹ್ಞೂ ಹ್ಞೂ. ಆಮೇಲೆ ಈರುಳ್ಳಿ ಜಾಸ್ತಿ ಇದ್ರೆ ಚೆನ್ನಾಗಿರುತ್ತೆ ಬಾಯಿ ಬಾಯಿಗೆ ಬಂದಾಗ.
ಹಾಂ, ಚೆನ್ನಾಗಿರುತ್ತೆ. ಹಾಂ, ಚೆನ್ನಾಗಿರುತ್ತೆ. ಈಗ ಹಸಿಮೆಣ್ಸಿನ್ಕಾಯಿ ಕೊಡಿ.
ಮತ್ತೆ ಓಕೆ, ಚಿಕ್ಕದಾಗಿ ಕಟ್ ಮಾಡಿರುವ ಹಸಿಮೆಣಸು.
ಹಾಂ, ಹಸಿಮೆಣ್ಸಿನ್ಕಾಯಿ
ಹ್ಞೂ ಹ್ಞೂ
ಅದು ಸ್ವಲ್ಪನೇ ಸಾಕು, ರುಬ್ಬಿರೋದಕ್ಕೆ ಹಾಕ್ಕೊಂಡಿದ್ದೀವಲ್ಲ.
ಹ್ಞೂ ಹ್ಞೂ. ಹೌದು.
ಇವಾಗ ಕರಿಬೇವು ಸೊಪ್ಪು ಕೊಡಿ.
ಹ್ಞೂ
ಇದನ್ನು ಸ್ವಲ್ಪ ಹಾಕ್ತೀನಿ.
ಹ್ಞೂ ಹ್ಞೂ. ಮತ್ತು
ಕೊತ್ತಂಬರಿ ಸೊಪ್ಪು,
ಕೊತ್ತಂಬರಿ ಸೊಪ್ಪು. ಓಕೆ.
ಇದನ್ನೆಲ್ಲ ಹಾಕ್ತಾಯಿದ್ದೀನಿ.
ಹ್ಞೂ ಹ್ಞೂ.
ಟೇಸ್ಟ್ ಚೆನ್ನಾಗಿರುತ್ತೆ.
ಇದೆಲ್ಲಿ ನಿಮ್ಮೂರ ಕಡೆ ಎಲ್ಲ ಮಾಡ್ತಾರಾ ಈ ಥರ ವಡೆ ಹೇಗೆ?
ಇಲ್ಲ, ನಾನು ಓನ್ ರೆಸಿಪಿ ಇದು.
ನಿಮ್ಮದು ಓನ್ ರೆಸಿಪಿನಾ?
ಓನ್ ರೆಸಿಪಿ.
ಓಕೆ. ಹ್ಞೂ ಹ್ಞೂ.
ಸಬ್ಬಸಿಗೆ ಸೊಪ್ಪು ಕೊಡಿ.
ಸೊ ಅಡುಗೆ ಮಾಡೋದೆಲ್ಲ ಇಂಟ್ರೆಸ್ಟ್ ಇದೆ, ಹೊಸ ಹೊಸ ರೆಸಿಪಿ ನೀವೇ ಎಲ್ಲ ಏನೇನೋ ಆವಿಷ್ಕಾರಗಳು ಮನೇಲಿ ಮಾಡ್ತಾ ಇರ್ತೀರಾ ಅಡುಗೆ ಮನೆಯಲ್ಲಿ?
ಇಂಟ್ರೆಸ್ಟ್ ಇದೆ. ಹಾಂ, ಹೊಸ. ಹಾಂ ಹಾಂ, ಮಾಡ್ತಾಯಿರ್ತೀನಿ.
ಹ್ಞೂ ಹ್ಞೂ. ಓಕೆ.
ಇವಾಗ ಸ್ವಲ್ಪ ಜೀರಿಗೆ ಕೊಡಿ.
ಸೊಪ್ಪುಗಳು ಹೆಚ್ಚು ಹಾಕೊಂಡಷ್ಟು ಒಳ್ಳೆಯದೇ ಆರೋಗ್ಯಕ್ಕೆ.
ಹಾಂ,
ಮತ್ತು ಇದು ಸಬ್ಸಿಗೆ ಸೊಪ್ಪು ಒಳ್ಳೆ ಪರಿಮಳ ಚೆನ್ನಾಗಿ ಬರುತ್ತಲ್ವಾ? ಹ್ಞೂ
ಹೌದು. ಜೀರಿಗೆ ಅರ್ಧ ಸ್ಪೂನ್ ಹಾಕತ್ತೀನಿ.
ಹ್ಞೂ ಹ್ಞೂ. ಸರಿ.
ಸ್ವಲ್ಪ ಕಾಲು ಸ್ಪೂನ್ ಉಪ್ಪು ಹಾಕೋತೀನಿ. ರುಬ್ಬಿರೋದಕ್ಕೆ ಹಾಕೊಂಡಿದ್ದೀನಲ್ವಾ, ಅದಕ್ಕೆ ಸ್ವಲ್ಪ ಹಾಕೋತೀನಿ.
ರುಬ್ಬಿರುವಾಗ ಹಾಕಿದ್ದೀರಾ, ಸೊ ಒಂಚೂರು ನೋಡಿಕೊಂಡು ಯೋಚನೆ ಮಾಡಿ ಹಾಕ್ಕೊಳ್ಳೋದು. ಹ್ಞೂ ಸರಿ.
ಇವಾಗ ಮಿಕ್ಸ್ ಮಾಡಬೇಕು, ಕೈಯಲ್ಲೇ ಮಿಕ್ಸ್ ಮಾಡ್ತೀನಿ.
ಹ್ಞೂ. ಓಕೆ ಓಕೆ, ಮಾಡಿ ಮಾಡಿ. ವಡೆಗೆಲ್ಲ ಕೈಯಲ್ಲೇ ಮಾಡಬೇಕು, ಆಗ ನೀಟಾಗಿ ಬರೋದು.
ಹೌದು. ಹ್ಞೂ,
ಹ್ಞೂ ಹ್ಞೂ ಹ್ಞೂ. ಮತ್ತು ನೀವೇನು ಮನೆಯಲ್ಲೇ ಇದ್ದೀರಾ, ಏನು ಮಾಡ್ತೀರಾ ನೀವು?
ಮನೇಲೇ ಇದ್ದೀವಿ.
ಹ್ಞೂ ಹ್ಞೂ
2 ವರ್ಷ ಆಯಿತು ನಾವು ತತ್ವಕ್ಕೆ ಬಂದು.
ಹ್ಞೂ ಹ್ಞೂ
ನಮ್ಮ ಬಸವ ಯೋಗಿ ಪ್ರಭುಗಳಂತಿದ್ದಾರೆ, ಅವರಿಂದ ಲಿಂಗಧಾರಣೆ ಮಾಡಿಸ್ಕೊಂಡ್ವಿ.
ಹ್ಞೂ ಹ್ಞೂ
ಮಾಡಿಸ್ಕೊಂಡಾದ್ಮೇಲೆ ಪ್ರತಿ ಭಾನುವಾರ ಬೆಳಿಗ್ಗೆ 9ರಿಂದ 12 ಗಂಟೆ ತನಕ ವಚನ ಕ್ಲಾಸ್ ನಡೆಸ್ತಾ ಇರ್ತೀವಿ ಚಿಕ್ಕ ಮಕ್ಕಳಿಗೆ.
ಹ್ಞೂ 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 ಹ್ಞೂ.
ಅವ್ರಿಗೆಲ್ಲ ಲಿಂಗಧಾರಣೆ ಮಾಡಿಸಿದ್ದೀವಿ.
ಹೌದಾ? ಓಕೆ ಓಕೆ, ತುಂಬ ಸಂತೋಷ.
ಮತ್ತು ಸಂಜೆ ಸತ್ಸಂಗ ಅಂತ ಮಾಡ್ತಾಯಿರ್ತೀವಿ.
ಹ್ಞೂ ಹ್ಞೂ.
ಎಲ್ಲ ಫ್ಯಾಮಿಲಿ ಫ್ಯಾಮಿಲಿ ಸೇರ್ತಾ ಇರ್ತೀವಿ.
ಎವ್ರಿ ದಿನ ಭಾನುವಾರ ಸಾಯಂಕಾಲ.
ಇಲ್ಲ ಇಲ್ಲ, ಪ್ರತಿ ಭಾನುವಾರ ಸೇರ್ತಾ, ಸಾಯಂಕಾಲ ಸೇರ್ತಾ ಇರ್ತೀವಿ.
ಓಕೆ. ಹ್ಞೂ ಹ್ಞೂ. ಸರಿ ಸರಿ, ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀರಾ, ಬಸವ ತತ್ವನ ಪ್ರಚಾರ ಮಾಡ್ತಾ ಇದ್ದೀರಾ.
ಹೌದು.
ಇದಿವಾಗ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗಬೇಕು, ಸ್ವಲ್ಪ ಹೊತ್ತು ಇಡಬೇಕಾ ಇದು?
ಹಾಂ, ಹೌದು, ಸ್ವಲ್ಪ ಹೊತ್ತು ನೆನೆಸಿ
ಓಕೆ. ಈಗ ಹಿಟ್ಟೆಲ್ಲ ರೆಡಿ ಮಾಡಿ ಒಂದು 5-10 ನಿಮಿಷ ನೆನೆಸಿ ಇಟ್ಕೊಂಡಿದ್ದೀವಲ್ವಾ?
ರೆಡಿ ಆಗಿದೆ. ಹಾಂ, ಇಟ್ಕೊಂಡಿದ್ದೀನಿ.
ಈಗ ಇನ್ನೇನು ಮಾಡೋದೀಗ?
ಎಣ್ಣೆ ಇಡೋಣ ಕಾಯೋದಕ್ಕೆ.
ಫಸ್ಟ್ ಒಲೆ ಹಚ್ಕೊಂಡು ಎಣ್ಣೆ ಇಟ್ಬಿಡಿ. ಸೊ ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡು ವಡೆ ಮಾಡೋದಾ?
ಹಾಂ, ಎಣ್ಣೆ ಕಾಯಬೇಕು.
ಹ್ಞೂ ಹ್ಞೂ ಹ್ಞೂ. ಯಾರಿಗಿಷ್ಟ ಈ ವಡೆ ಮನೆಯಲ್ಲಿ?
ಎಲ್ಲರಿಗೂ ಇಷ್ಟ, ಎಲ್ಲರಿಗೂ ಇಷ್ಟ.
ಎಲ್ರಿಗೂ ಇಷ್ಟ. ವಡೆ ಅಂದರೆ ಬೋಂಡಾ ಬಜ್ಜಿ ಯಾರು ಇಷ್ಟ ಇಲ್ಲ ಅಂತ ಯಾರು ಹೇಳ್ತಾರಲ್ವಾ?
ಹೌದು, ಎಲ್ಲರಿಗೂ ಇಷ್ಟ.
ಹೌದಾ? ಮಗನೂ ತಿಂತಾನಾ?
ಹಾಂ, ಮಗನೂ ತಿಂತಾನೆ.
ಹಾಂ.
ಸಂಜೆ ಟೈಮ್ ಮಾಡಿದ್ರೆ ಎಲ್ಲ ತಿಂತಾರೆ.
Okay okay. ಹ್ಞೂ ಹ್ಞೂ ವಡೆ ಮಾಡ್ಕೊಂಬಿಡಿ. ನೀರು ಬೇಕಾ?
ಎಣ್ಣೆ ಒಂದು ಸ್ವಲ್ಪ.
ಹಾಂ, ನೀವು ಒಂದೊಂದೇ ಮಾಡಬೇಡ ಹಾಕೋದು, ಸೊ ಎಣ್ಣೆ ಕಾಯಬೇಕಾ?
ಹಾಂ, ಕಾಯ್ತಾ ಇರ್ಬೇಕು.
ಹಾಗಾದರೆ ಸ್ವಲ್ಪ ವೆಯ್ಟ್ ಮಾಡಿ, ತೊಂದರೆ ಇಲ್ಲ. ಮತ್ತು ನೀವು ಮಕ್ಕಳಿಗೆಲ್ಲ ವಚನ ಹೇಳ್ಕೊಡ್ತೀನಿ ಅಂತ ಹೇಳಿದ್ರಲ್ಲ, ವಚನ ಕ್ಲಾಸಸ್ ಎಷ್ಟು ಜನ ಮಕ್ಕಳು ಬರ್ತಾರೆ?
30 ಜನ ಮಕ್ಕಳು ಬರ್ತಾರೆ.
ಹೌದಾ?
ಹೌದು, 30 ಜನ ಮಕ್ಕಳು ಬರ್ತಾರೆ, ಹೇಳ್ಕೊಡ್ತಾ ಇರ್ತೀವಿ.
ಓಕೆ. ಹ್ಞೂ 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 ಹ್ಞೂ
ಜೊತೆಗೆ ಹೇಗಿರಬೇಕು ಮಕ್ಕಳು, ಇವಾಗ ಹೆಣ್ಮಕ್ಳು ಮೇನ್ ಹೆಣ್ಮಕ್ಳಲ್ವ, ಹೇಗಿರಬೇಕು ಅವರೆಲ್ಲ, ಅವ್ರಿಗೆಲ್ಲ ಸಂಸ್ಕಾರ ಕಲಿಸ್ತಾ ಇದ್ದೀವಿ.
ಹ್ಞೂ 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 Okay okay. ಹ್ಞೂ ಹ್ಞೂ ಸಂಸ್ಕೃತಿ, ಸಂಸ್ಕಾರ, ನಡವಳಿಕೆ ಎಲ್ಲ ಯಾವ ರೀತಿ ನಾವು ಜೀವನದಲ್ಲಿ ಬೇಕು ಅನ್ನೋದ್ರ ಬಗ್ಗೆ.
ಎಲ್ಲ ಯಾವ ರೀತಿ ಇರಬೇಕು.
ಸೊ ಯಾವ ರೀತಿ, ಎಷ್ಟು ವರ್ಷದಿಂದ ಈ ತತ್ವದಲ್ಲಿದ್ದೀರಾ ನೀವು?
ನಾವು 2 ವರ್ಷದಿಂದ ಇರೋದು ಅಷ್ಟೇ, 2 ವರ್ಷದಿಂದ ಇರೋದು.
2 ವರ್ಷದಿಂದ. ಆದರೂ ತುಂಬ ತಿಳ್ಕೊಂಡಿದ್ದೀರಾ 2 ವರ್ಷದಲ್ಲಿ.
ಎಲ್ಲ BASAVANNA ದಯೆ.
ಯಾವ ಥರ, ಹೇಗೆ ನಿಮಗೆ ಮುಂಚೆಗೆ ಅಥವಾ ಈಗಿನಕ್ಕೂ ಯಾವ ಥರ ನಿಮ್ಗೆ ಅನ್ನಿಸ್ತು ತಿಳ್ಕೊಂಡ್ಮೇಲೆ?
ತುಂಬ ವ್ಯತ್ಯಾಸಗಳಿದೆ.
ಹ್ಞೂ ಹ್ಞೂ
ಅಂದರೆ ನಾವು ಮೊದಲು ಅರಿವಿಲ್ಲದೆ ಪೂಜೆ ಮಾಡ್ತಾಯಿದ್ವು, ಈಗ ಅರಿವಿಗೆ ಬಂದಮೇಲೆ ಪೂಜೆ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಮನೇಲೆಲ್ಲ ಶಾಂತಿಯಿಂದಿದೆ, ತುಂಬ ಖುಷಿ ಆಗ್ತಿದೆ.
ಹ್ಞೂ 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 ಓಕೆ.
Basavana ತತ್ವ ನಮ್ಗೆ ಸಿಗಲಿಲ್ಲ ಅಂದರೆ ಏನಾಗ್ತಿದ್ದೋ ಗೊತ್ತಿಲ್ಲ, ಸಿಕ್ಕಿದೆ, ಅನುಭವಿಸ್ತಾ ಇದ್ದೀವಿ, ತುಂಬ ಖುಷಿ ಆಗ್ತಾಯಿದೆ.
ಹ್ಞೂ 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 ಓಕೆ ಓಕೆ. ಹ್ಞೂ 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 ತುಂಬ ಸಂತೋಷ. ಅಂತೂ ಈ ಥರ ಒಂದು ಏನೋ ಒಂದು ಒಳ್ಳೆಯದನ್ನ ನಾವು ತಗೊಳ್ಬೇಕು, ಎಷ್ಟೋ ಜನಕ್ಕೆ ಗೊತ್ತಿಲ್ಲ.
ಒಳ್ಳೇದು. ಹೌದು
ಆ ಥರ ಒಂದು ಪ್ರಚಾರ ಕೂಡ ಮಾಡ್ತಾ ಇದ್ದೀರಾ, ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೀರಾ, ಅವರೇ ಮುಂದಿನ ಭವಿಷ್ಯ ಅಲ್ವಾ?
ಹೌದು.
Okay okay. ಹ್ಞೂ ಹ್ಞೂ ಬಿಸಿ ಆಗಿದ್ರೆ ನೋಡಿ ಚೆಕ್.
ಬಿಸಿಯಾಗಿದೆ, ಹಾಕ್ತೇನೆ.
ಹೌದಾ? ಸೊ ಇನ್ಯಾವ ವಡೆಗಳು ಮಾಡ್ತೀರಾ ಮನೇಲಿ? ಬೇರೆ ಬೇರೆ ವಡೆಗಳೆಲ್ಲ ಮಾಡ್ತೀರಾ?
ಹಾಂ, ಕಡಲೆಬೇಳೆ ವಡೆ, ಅಲಸಂದೆ ಬೇಳೆ ವಡೆ ಎಲ್ಲ ಮಾಡ್ತೀನಿ.
ಹ್ಞೂ ಹ್ಞೂ ಓಕೆ. ಇದೇ ಥರ ಮಾಡೋದು, ಆದರೆ ಅದು ಕಡಲೆಬೇಳೆ, ಅಲಸಂದೆ ಆ ಥರ.
ಹಾಂ, ಕಡಲೆಬೇಳೆ, ಅಲಸಂದೆ, ಅಲಸಂದೆ ಬೇಳೆ.
ಹೆಸರು ಕಾಳು ಬದಲು ಬೇರೆದು ಹಾಕ್ಕೊಂಡು ಮಾಡ್ಬೋದಲ್ವಾ?
ಹಾಂ, ಬೇರೆದು ಹಾಕೊಂಡು ಮಾಡ್ಬೋದು.
ಹ್ಞೂ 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 ಸೊ ಈಗ ವಚನ ಕ್ಲಾಸ್ ಮಾಡೋರಿಗೆ ವಚನ ಗೊತ್ತೇ ಇರುತ್ತೆ ಅಲ್ವಾ?
ಹೌದು.
ಸೊ ಹಾಗಾದರೆ ನಮಗೋಸ್ಕರ ಒಂದು ವಚನ ಹೇಳ್ತೀರಾ?
ಹಾಂ, ಹೇಳ್ತೇನೆ.
ಹೇಳಿ.
ನರವಿಂದ್ಯದೊಳಗೆನ್ನ ಹುಳುಗಿಳಿಯ ಮಾಡಿ, ನರವಿಂದ್ಯದೊಳಗೆನ್ನ ಹುಳುಗಿಳಿಯ ಮಾಡಿ, ಸಲಹುತ್ತ ಶಿವ ಶಿವ ಎಂದೋದಿಸಯ್ಯ, ಸಲಹುತ್ತ ಶಿವ ಶಿವ ಎಂದೋದಿಸಯ್ಯ, ಭಕ್ತಿಯೆಂಬ ಪಂಜರದೊಳಗಿಕ್ಕಿ, ಭಕ್ತಿಯೆಂಬ ಪಂಜರದೊಳಗಿಕ್ಕಿ, ಸಲಹು ಕೂಡಲ ಸಂಗಮ ದೇವ, ಸಲಹು ಕೂಡಲ ಸಂಗಮ ದೇವ.
ತುಂಬ ಚೆನ್ನಾಗಿ ಹೇಳಿದ್ರಿ, ರಾಗ ತುಂಬ ಚೆನ್ನಾಗಿದೆ ನಿಮ್ಮದು, ಸುಮಧುರವಾಗಿ ಹೇಳಿದ್ದೀರಾ. ಕಲಿತಾರ ಮಕ್ಕಳು ಈಗಿನ ಮಕ್ಕಳು ಎಲ್ಲ ಹೇಳ್ಕೊಟ್ರೆ?
ಹಾಂ, ಕಲಿತಾರೆ ಕಲಿತಾರೆ.
ನಿಮ್ಮ ಮಗನೂ ಹೇಳ್ತಾನಾ?
ಹಾಂ, ನನ್ನ ಮಗನೂ ಹೇಳ್ತಾನೆ, ಎಲ್ಲ ಮಕ್ಕಳು ಹೇಳ್ತಾರೆ, ಕಲಿತಾ ಇರ್ತಾರೆ.
ಹ್ಞೂ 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 ಓಕೆ ಓಕೆ.
ಖುಷಿ ಆಗುತ್ತೆ ಮಕ್ಳಿಗೆ ಹೇಳ್ಕೊಡೋಕ್ಕೆ, ತುಂಬ ಖುಷಿ ಆಗುತ್ತೆ.
ಹಾಂ ಹಾಂ ಹೌದು. ಆ್ಯಕ್ಚುಲಿ ಮಕ್ಕಳಿದ್ದಾರಲ್ಲ, ಅವ್ರನ್ನ ಏನದು ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂದಂಗೆ, ಈಗ ನಾವು ಚಿಕ್ಕವರಿದ್ದಾಗ ಹೆಂಗೆ ಹೇಳ್ತಾರೋ ದೊಡ್ಡವರಾದ್ಮೇಲೂ ಹಾಗೆ ಆಗ್ತಾರೆ.
ಹೌದು, ಕಲಿತಾ ಇರ್ತಾರೆ, ಇಂಟ್ರೆಸ್ಟ್ ಇದೆ ಅವ್ರಿಗೂ.
ಹ್ಞೂ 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 ಈಗ ನಾವು ಚೆನ್ನಾಗಿ ಒಳ್ಳೆ ನೀವು ಹೇಳ್ದಂಗೆ ಸಂಸ್ಕಾರ ಹೇಳ್ಕೊಟ್ರೆ ಮುಂದೆ ಕಲಿತಾರೆ.
ಹೌದು
ಆ ಮುಂದೆ ದೊಡ್ಡವರಾದ್ಮೇಲೆ ಹೇಳ್ಕೊಡೋದು ಕಷ್ಟ
ಹೌದು, ದೊಡ್ಡವರಾದ್ಮೇಲೆ ಆಗೋದಿಲ್ಲ, ಇವಾಗಿನಿಂದ ಕಲಿಸ್ತಾ ಇರಬೇಕು.
ಆಗೋದಿಲ್ಲ. ಹ್ಞೂ ಹೌದು ಹೌದು.
ಸೊ ಮನೆಯವ್ರದ್ದು ಎಲ್ಲ ಬೆಂಬಲ ಇದೆಯಾ ಇದಕ್ಕೆಲ್ಲ?
ಹಾಂ, ಇದೆ.
ಹ್ಮ್ ಹ್ಮ್ ಹ್ಮ್
ನಾವು ಮೂರು ಜನನೂ ಒಟ್ಟಿಗೆ ಮಾಡ್ತಾಯಿರೋದು.
ಹ್ಮ್ ಹ್ಮ್ ಹ್ಮ್. Okay okay. ಅವರು ಎಲ್ಲ ಕ್ಲಾಸಸ್ಗೆ ಬರ್ತಾರೆ, ವಚನಗಳನ್ನೆಲ್ಲ ಕಲ್ತಿದ್ದಾರಾ ಅವರು?
ಹಾಂ, ಕಲ್ತಿದ್ದಾರೆ.
ಹೌದಾ?
ನಾನಿಲ್ಲಾಂದ್ರೆ ಅವ್ರು ನಡೆಸ್ತಾರೆ, ಅವರಿಲ್ಲಾಂದ್ರೆ ನಾನು ನಡೆಸ್ತಾ ಇರ್ತೀವಿ.
ಹೌದಾ?
ಹೌದು, ನಡೆಸ್ತಾ ಇರ್ತೀವಿ.
Okay okay. ಹ್ಮ್ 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 ಹ್ಮ್.
ಇದು ಬೇಯಬೇಕು ಸ್ವಲ್ಪ.
ಮತ್ತೆ ಫ್ರೆಂಡ್ಸ್ ಎಲ್ಲ ಆ ಥರ ಏನಾದರೂ ಸೇರ್ಕೊಂಡು ಮಾಡೋದೆಲ್ಲ ಇದೆಯಾ? ಅಂದರೆ ಗ್ರೂಪಲ್ಲಿ ವಚನ ಹೇಳೋದು ಇದ್ರ ಬಗ್ಗೆ?
ಹಾಂ, ಪ್ರತಿ ಭಾನುವಾರ ಸಂಜೆ ಸೇರ್ತೀವಿ ಅಂತ ಹೇಳಿದ್ನಲ್ಲ, ಎಲ್ಲ ಫ್ಯಾಮಿಲಿ ಸೇರ್ತೀವಿ, ಆವಾಗ ಚರ್ಚೆ ಮಾಡ್ತಾಯಿರ್ತೀವಿ.
ಹೇಳಿದ್ರೆ. ಹ್ಮ್ ಹ್ಮ್ ಹ್ಮ್. ಓಕೆ, ತತ್ವಗಳ ಬಗ್ಗೆ, ವಿಚಾರದ ಬಗ್ಗೆ.
ಹಾಂ, ತತ್ವಗಳ ಬಗ್ಗೆ
ಹ್ಮ್ ಹ್ಮ್ ಹ್ಮ್. ಓಕೆ.
ಮಾಡ್ತಾಯಿರ್ತೀವಿ.
ಹ್ಮ್
ಇವಾಗ ರೆಡಿಯಾಗಿದೆ.
ಹ್ಮ್ ಹ್ಮ್ ಹ್ಮ್.
ಒಂದು ಪ್ಲೇಟ್ ಕೊಡಿ.
ಓಕೆ.
ಇವಾಗ ಆಫ್ ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್. ಸರಿ.
ಇಷ್ಟು ಬಂದರೆ ಸಾಕು, ಬೆಂದಿರುತ್ತೆ ಒಳಗಡೆ.
ಹ್ಮ್ ಹ್ಮ್ ಹ್ಮ್. ಓಕೆ. ಯಾವಾಗ ಇದೆಲ್ಲ ವಡೆಗಳೆಲ್ಲ ಮಾಡೋದು? ಸಾಯಂಕಾಲನಾ?
ಹಾಂ, ಸಂಜೆ ಟೈಮ್ ಕಾಫಿಗೆ.
ಕಾಫಿಗಾ? ಹ್ಮ್ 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 ಹ್ಮ್.
ಬೆಳಗಿನ ಟೈಮ್ ಯಾರೂ ತಿನ್ನಲ್ಲ, ಸಂಜೆ ಟೈಮೇ ಕಾಫಿಗೆಲ್ಲ ಮಾಡ್ತೀವಿ.
ಕಾಫಿ ಜೊತೆಗೆ ಸ್ಕೂಲ್ಗೆ ಹೋಗಿ ಬಂದಾಗ ಮಗನಿಗೇನಾದರೂ ಮಾಡುವ ಬೇಕು ಅಂದಾಗ ಇಂಥದ್ದೆಲ್ಲ ಮಾಡ್ಕೊಡ್ತೀರಾ?
ಹಾಂ, ಕಾಫಿ ಜೊತೆಗೆ ಮಾಡ್ತೀವಿ. ಹ್ಞೂ, ಮಗನಿಗೆ, ಅತ್ತೆ ಮಾವನಿಗೆ, ನಮ್ಮ ಯಜಮಾನ್ರಿಗೆ ಎಲ್ಲರಿಗೂ ಇಷ್ಟ.
ಹ್ಮ್ ಹ್ಮ್. Okay okay ಓಕೆ.
ಇವಾಗ ರೆಡಿಯಾಗಿದೆ. ಆರಬೇಕು ಇಲ್ಲಿ.
ಹೌದು, ಪರಿಮಳ ಗಮ್ ಅಂತ ಬರ್ತಾ ಇದೆ, ಆದರೆ ಟೇಸ್ಟ್ ಮಾಡೋಕ್ಕಾಗಲ್ಲ, ಬಿಸಿ ಬಿಸಿ ಇದೆ ಅಲ್ವಾ?
ಹೌದು ಹೌದು, ತುಂಬ ಬಿಸಿ ಇದೆ. ಹಾಂ,
ಓಕೆ, ಸ್ವಲ್ಪ ತಣ್ಣಗಾಗಲಿ. ಸೊ ಇನ್ನೊಂದು ಅಡುಗೆ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಏನದು?
ಪುರಿ ಉಂಡೆ ಮಾಡ್ತಾಯಿದ್ದೀನಿ.
ಪುರಿ ಉಂಡೆನಾ?
ಹಾಂ, ಪುರಿ ಉಂಡೆ ಮಾಡ್ತೀನಿ. ಅದಕ್ಕೆ ಬೆಲ್ಲ ಪಾಕ ತಗೋಬೇಕು.
ಈಗ ಪವಿತ್ರ ಅವರೇ ಪುರಿ ಉಂಡೆ ಮಾಡ್ತೀನಿ ಅಂತ ಹೇಳಿದ್ರಲ್ವಾ?
ಹೌದು,
ಪುರಿ ಉಂಡೆಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಕಡಲೆಪುರಿ, ಬೆಲ್ಲ, ತುಪ್ಪ, ಇಷ್ಟೇ.
ಓಕೆ, ಇಷ್ಟೇ, ಮೂರೇ ಮೂರು ಐಟಮ್ ಅಲ್ಲ?
ಹಾಂ,
ಓಕೆ. ಸೊ ಇದು ರೆಗ್ಯುಲರ್ ಆಗಿ ಕಡಲೆಪುರಿನಾ ಅಥವಾ ಅದರಲ್ಲಿ ಗಟ್ಟಿದು ಎರಡು ಮೂರು ವೆರೈಟಿ ಬರುತ್ತೆ, ಇದು ಯಾವುದಿದು ವೆರೈಟಿ ಗೊತ್ತಿಲ್ಲ, ಯಾವುದಾದ್ರೂ ಆಗುತ್ತಾ?
ಯಾವುದಾದ್ರೂ ಆಗುತ್ತೆ.
ಓಕೆ ಸರಿ, ನೀವು ತುಂಬ ಕನ್ಫ್ಯೂಷನಲ್ಲಿ ಅನ್ಕೊಂಡೆ ಯಾವುದಾದ್ರೂ ನಡೆಯುತ್ತೆ ಅಂತ. ಇಲ್ಲ, ಕೆಲವ್ರಿಗೆ ಅದೇ ಬೇಕು ಅಂತ ಇರುತ್ತೆ, ಆ ಥರ ಏನಿಲ್ಲ.
ಇಲ್ಲ, ಆ ಥರ ಏನಿಲ್ಲ, ಯಾವುದಾದ್ರೂ ನಡೆಯುತ್ತೆ. ಪುರಿ ಇದ್ದರೆ ಸಾಕು ಅಷ್ಟೆ.
ಸರಿ, ಓಕೆ ಓಕೆ. ಪುರಿ ಮೇಯ್ನಾಗಿ ಬೇಕು ಅಲ್ವಾ?
ಪುರಿ ಬೇಕು.
ಸೊ ಸ್ಟಾರ್ಟ್ ಮಾಡೋಣ.
ಇವಾಗ
ಏನು ಮಾಡ್ಕೊಳ್ಳೋದು ಫಸ್ಟ್? ಏನು ಬೇಕು?
ಫಸ್ಟು ಬೆಲ್ಲ ಕರಗಿಸ್ಕೋಬೇಕು.
ಏನು ಬೇಕು ಅದಕ್ಕೆ?
ಕರಗಿಸ್ಕೊಂಡು ಸೋದಿಸ್ಕೋಬೇಕು. ಪಾತ್ರೆ ಕೊಡಿ.
ಸ್ಟೀಲ್ ಪಾತ್ರೆ ಕೊಡ್ಲಾ?
ಹಾಂ, ಸ್ಟೀಲ್ ಪಾತ್ರೆ ಕೊಡಿ.
ಓಕೆ. ಕರಗಿಸ್ಕೊಳ್ಳೋಕ್ಕೆ ಒಲೆ ಹಚ್ಕೋಬೇಕಾ?
ಒಲೆ ಹಚ್ಚಬೇಕು.
ಪಾತ್ರೆ ಕೆಳಗಿಟ್ಟು ಒಲೆ ಹಚ್ಕೊಂಡು ಮಾತಾಡಿ. ಓಕೆ.
ಸ್ವಲ್ಪ ನೀರು ಕೊಡಿ ಇವಾಗ.
ಹ್ಞೂ. ಸೊ ಇದು ಕರಗಿಸೋದಕ್ಕೆ ಬೆಲ್ಲ.
ಹೌದು, ಕರಗಿಸ್ಕೊಳ್ಳೋಕ್ಕೆ ಸ್ವಲ್ಪ ನೀರು ಹಾಕೋತೀನಿ ಅಷ್ಟೇ.
ಹ್ಞೂ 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 ಹ್ಞೂ.
ಇವಾಗ ಬೆಲ್ಲ ಕೊಡಿ.
ಓಕೆ. ಇದಿವಾಗ ಯಾವಾಗ ಮಾಡ್ತೀರಾ ಈ ಥರ ಪುರಿ ಉಂಡೆ ಎಲ್ಲ? ಅಂದರೆ ಏನಾದರೂ ರೆಗ್ಯುಲರಾಗೂ ಮನೇಲಿ ಮಾಡ್ತಾ ಇರ್ತೀರಾ?
ಹಾಂ, ಮಾಡಿ ಇಟ್ಕೋಬೋದು ಇದನ್ನು.
ಹ್ಞೂ ಹ್ಞೂ ಹ್ಞೂ.
ಬೇಕಾದಂಗೆಲ್ಲ 5 ನಿಮಿಷ ಸಾಕು ಇದಕ್ಕೆ ಮಾಡ್ಕೊಳ್ಳೋಕ್ಕೆ.
ಅಷ್ಟೇನಾ?
ಹಾಂ, ಅಷ್ಟೇ ಸಾಕು.
ಹ್ಞೂ. ಮಕ್ಕಳಿಗೆಲ್ಲ ಖುಷಿ ಆಗತ್ತೆ ಅಂತ ಈ ಥರ ಸಿಂಪಲ್ ಆಗಿರೋ ರೆಸಿಪಿ.
ಹಾಂ, ಖುಷಿ ಆಗುತ್ತೆ. ಹೌದು, ಒಂದು ಸ್ವಲ್ಪ.
ಹ್ಞೂ. ಮತ್ತು ಐಟಮು ಏನೂ ಇಲ್ಲ, ಪುರಿ ಅಂತೂ ಯಾವಾಗಲೂ ಈ ಸಿಕ್ಕೇ ಸಿಗುತ್ತೆ.
ಹಾಂ, ಯಾವಾಗಲೂ ಇದ್ದೇ ಇರುತ್ತೆ ಮನೇಲಿ.
ಹ್ಞೂ ಹ್ಞೂ ಹ್ಞೂ.
ಬೆಲ್ಲನೂ ಇರುತ್ತೆ, ಮಾಡ್ಕೊಬಿಡ್ಬೋದು ಬೇಗ.
ಇರುತ್ತೆ. Okay okay.
ಇದೊಂದು ಸ್ವಲ್ಪ ಕರಗಬೇಕು.
ಹ್ಞೂ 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 ಹ್ಞೂ. ಕರ್ಗೋದಂದರೆ ಅದೆಲ್ಲ ಇದು ಸ್ವಲ್ಪ ಪುಡಿನೇ ತಗೊಂಡಿದ್ದೀರಾ ನೀವು, ಆದರೂ ಫುಲ್ ಕರಗಬೇಕು.
ಇದೆ ಪುಡಿ ಅಂದರೆ ಒಳಗಡೆ ಎಲ್ಲ ಮರಳಿರುತ್ತೆ ಅನ್ನೋದಕ್ಕೋಸ್ಕರ ಸೋದಿಸ್ಕೋಬೇಕು.
ಹ್ಞೂ ಹ್ಞೂ. ಓಕೆ.
ಮಕ್ಕಳೆಲ್ಲ ತಿಂದರೆ ಕಲ್ಲು ಸಿಗುತ್ತೆ ಬಾಯಲ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ
ಹ್ಞೂ ಹ್ಞೂ ಹ್ಞೂ. ಓಕೆ, ದೊಡ್ಡವ್ರಿಗೂ ಕಲ್ಲು ಬೇಡ ಬಿಡಿ ಅಲ್ವಾ, ಮಕ್ಳಿಗೆ ಮಾತ್ರ ಅಲ್ಲ.
<laughs> ಹಾಂ, ಹೌದು ಹೌದು.
ಸೊ ಈ ಥರ ಒಂದು ಪ್ರೋಸೆಸ್ಸು ನಾವು ನೆನಪಲ್ಲಿ ಇಟ್ಕೋಬೇಕು. ಓಕೆ, ಎಷ್ಟೊತ್ತು ಬೇಕಿದ್ದು ಇವಾಗ?
1-2 ನಿಮಿಷ ಆದರೆ ಸಾಕು, ಕರ್ಗೋಗುತ್ತೆ.
ಹೌದಾ? ಓಕೆ, ಅದು ಕಲಿಸ್ತಾ ಇರಬೇಕಾ?
ಹೌದು, ಇಲ್ಲಾಂದರೆ ಕಚ್ಕೊಬಿಡುತ್ತೆ. ಸ್ಟೀಲ್ ಪಾತ್ರೆ ಅಲ್ವಾ, ಕೆಳಗಡೆ ಕಚ್ಬಿಡುತ್ತೆ ಸ್ವಲ್ಪ.
ಓಕೆ, ಸರಿ ಸರಿ. ಓಕೆ.
ಇವಾಗ ಆಗ್ತಾಯಿದೆ. ಜಾಲರಿ ಮತ್ತು ಒಂದು ಪಾತ್ರೆ ಕೊಡಿ, ಸೋದಿಸ್ಕೊತೀನಿ.
ಹ್ಞೂ ಹ್ಞೂ.
ಸ್ಟವ್ ಆಫ್ ಮಾಡ್ತಾಯಿದ್ದೀನಿ,
ಓಕೆ, ಮಾಡಿಬಿಡಿ.
ಸೋದಿಸ್ಕೊತಾ ಇದ್ದೀನಿ.
ಓಕೆ. ಸೊ ನಾವು ರೆಗ್ಯುಲರ್ ಆಗಿ ಬೆಲ್ಲದಲ್ಲಿ ಏನಾದರೂ ಇದ್ದರೆ ಈ ಥರ ಮಾಡೋದು ಒಳ್ಳೆಯದು ಅಲ್ವಾ? ಬೇರೆ ಯಾವುದೇ ಒಂದು ಸ್ವೀಟ್ ಮಾಡುವಾಗ ಕೆಲವ್ರಿಗೆ ಗೊತ್ತಿರಲ್ಲ, ಡೈರೆಕ್ಟಾಗಿ ಬೆಲ್ಲದಲ್ಲಿ ಮಾಡಿಬಿಡ್ತಾರೆ.
ಒಳ್ಳೆಯದು, ಯಾಕಂದ್ರೆ ಹೌದು ಮಾಡ್ಬಿಡು ಅಂದರೆ ಕಲ್ಲಿರುತ್ತಲ್ಲ, ಅದಕ್ಕೆ ಮಾಡ್ಕೋಬೇಕು.
ಹ್ಞೂ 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 ಹ್ಞೂ. ಓಕೆ ಓಕೆ, ಈ ಥರ ಮಾಡ್ಕೊಳ್ಳೋದು ಒಳ್ಳೆಯದು.
ಇವಾಗ ಸ್ಟವ್ ಹಚ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇದೊಂದು ಸ್ವಲ್ಪ ಪಾಕ ಬರಬೇಕು.
ಹ್ಞೂ ಹ್ಞೂ ಹ್ಞೂ.
ಪಾಕ ಬಂದಮೇಲೆ ಕಡಲೆಪುರಿ ಹಾಕೋದು.
ಓಕೆ ಓಕೆ, ಮರದ ಸ್ಪೂನೇ ಯೂಸ್ ಮಾಡಿ.
ಹಾಂ
ಮತ್ತು ಇನ್ನೇನು ಸ್ವೀಟ್ಸ್ ಎಲ್ಲ ಮಾಡ್ತೀರಾ ಮನೇಲಿ? ಬೇರೆ ಉಂಡೆಗಳೆಲ್ಲ ಮಾಡ್ತೀರಾ?
ಹಾಂ ಮಾಡ್ತೀನಿ, ತಂಬಿಟ್ಟು ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ. ಸ್ವೀಟ್ ಸ್ವಲ್ಪ ಕಡಿಮೆನೇನಾ, ಖಾರನೇ ಇಷ್ಟನಾ?
ವೆರೈಟಿ ಖಾರ ಜಾಸ್ತಿ ಇಷ್ಟ ಎಲ್ಲರಿಗೂ, ಸ್ವೀಟು ಸ್ವಲ್ಪ ಕಡಿಮೆ.
ಹ್ಞೂ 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 ಹ್ಞೂ. ಕಡಿಮೆನೆ.
ಕಡಿಮೆನೇ ತಿನ್ನೋದು.
ನೀವು ನಿಮಗೂ ಇಷ್ಟ, ಖಾರನೇ ಇಷ್ಟ.
ಹಾಂ, ನನಗೂ ಖಾರನೇ ಇಷ್ಟ, ಖಾರನೇ ಇಷ್ಟ.
ಹ್ಞೂ ಹ್ಞೂ ಹ್ಞೂ
ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು ಅವೆಲ್ಲ ಮನೆಯಲ್ಲೇ ಮಾಡ್ತೀವಿ.
ಹ್ಞೂ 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 ಹ್ಞೂ. ಮತ್ತೆ ಬೇರೆ ಏನಾದರೂ ಹವ್ಯಾಸಗಳಿದೆಯಾ ಏನಾದರೂ ಮಾಡೋದು? ಈಗ ಹೇಗಿದ್ರು ತುಂಬ ಬ್ಯುಸಿ ಅಂತ ಮಗು ಇದ್ಮೇಲೆ, ಅಂದರೆ ಮಗ ಇದ್ದಾನಲ್ಲ ಚಿಕ್ಕವನು, ಮತ್ತೆ ಬೇರೆ ಏನು ಹವ್ಯಾಸ ಇದೆ?
ಮಗ ಇದ್ದಾನೆ. ಸಂಜೆ ಟ್ಯೂಷನ್ ನಡೆಸ್ತಾ ಇರ್ತೀವಿ.
ಹ್ಞೂ.
5ರಿಂದ 7 ಗಂಟೆ ತನಕ ಟ್ಯೂಷನ್ ಮಾಡ್ತಾಯಿದ್ದೀವಿ.
ಹೌದಾ? ನೀವು ಮತ್ತೆ ಮನೆಯವರು ಇಬ್ಬರು?
ಹಾಂ, ಮನೆಯವರು ಇಬ್ಬರು ಸೇರ್ಕೊಂಡು ಮಾಡ್ತಾಯಿದ್ದೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ. ಸೊ ವಚನನೂ ಹೇಳ್ಕೊಡ್ತೀರಾ, ಹಾಗೆ ಟ್ಯೂಷನ್ಸು ಬೇರೆ ದಿನ ಎಲ್ಲ ಮಾಡೋದು?
ಹಾಂ ಹಾಂ, ಬೇರೆ ದಿನ ದಿನ ಮಾಡ್ತಾಯಿರ್ತೀವಿ.
ಹ್ಞೂ ಹ್ಞೂ ಹ್ಞೂ. Okay okay.
ಇನ್ನೂ ಪಾಕ ಬರಬೇಕು.
ಇದು ಹೇಗಿದು, ಎಷ್ಟು ಒಂದೆಳೆನಾ, ಯಾವ ಥರ ಪಾಕ, ಗಟ್ಟಿ ಪಾಕನಾ ಹೇಗೆ?
ಇದೊಂದು ಸ್ವಲ್ಪ ಕಜ್ಜಾಯದ ಪಾಕ ಬರುತ್ತಲ್ಲ, ಹಾಂ, ಕಜ್ಜಾಯದ ಪಾಕ ಥರ ಬರಬೇಕು.
ಕಜ್ಜಾಯದ ಪಾಕ ಥರ. ಹ್ಞೂ ಹ್ಞೂ ಹ್ಞೂ. ಸ್ವಲ್ಪ ಗಟ್ಟಿ ಪಾಕನೇ ಅಲ್ವಾ ಕಜ್ಜಾಯದಂದರೆ?
ಹಾಂ, ಕಜ್ಜಾಯಕ್ಕೆ ಸ್ವಲ್ಪ ಗಟ್ಟಿ ಬರಬೇಕು, ಹಾಗೆ ಇದಕ್ಕೂ ಬರಬೇಕು.
ಹ್ಞೂ ಹ್ಞೂ.
ಉಂಡೆ ಬರಬೇಕಲ್ಲ, ಅದಕ್ಕೆ ಸ್ವಲ್ಪ ಗಟ್ಟಿ ಬರಬೇಕು ಪಾಕ.
ಬರಬೇಕು. ಓಕೆ, ಸರಿ ಸರಿ. ಒಂದೆರಡು ನಿಮಿಷ ಬೇಕಾ ಮಾಡೋದಕ್ಕೆ?
ಹ್ಞೂ, ಬೇಕು, 2 ನಿಮಿಷ ಬೇಕು ಪಾಕ ಬರೋದಕ್ಕೆ.
ಓಕೆ, ಸರಿ ಸರಿ. ಓಕೆ, ಆಗ್ತಾ ಇದೆಯಾ?
ಹಾಂ, ಆಗ್ತಾಯಿದೆ. ಇವಾಗ ಕಡಲೆಪುರಿ ಹಾಕೊಬಿಡೋಣ.
ಹ್ಞೂ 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 ಹ್ಞೂ. ಹೇಗೆ ಗೊತ್ತಾಗುತ್ತೆ ಪಾಕ ಆಯಿತು ಅಂತ?
ಇಲ್ಲಿ ನೋಡಿ, ಗೆಜ್ಜೆ ಗೆಜ್ಜೆ ರೀತಿ ಬಂದಿದೆಯಲ್ಲ, ಇಷ್ಟು ಬಂದರೆ ಸಾಕು, ಗೊತ್ತಾಗುತ್ತೆ.
ಹ್ಞೂ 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 ಹ್ಞೂ. ಆ ಗೆಜ್ಜೆ ಗೆಜ್ಜೆ ಅಂದರೆ ನೊರೆ ನೊರೆನಾ?
ಹಾಂ ಹಾಂ, ನೊರೆ ನೊರೆ ರೀತಿ ಬಂದಿದೆಯಲ್ಲ, ಇಷ್ಟು ಬಂದರೆ ಸಾಕು.
ಹ್ಞೂ ಹ್ಞೂ ಹ್ಞೂ. Okay okay. ಹ್ಞೂ ಹ್ಞೂ.
ಇವಾಗ ಕಡಲೆಪುರಿ ಕೊಡಿ.
ಹಾಂ. ಮತ್ತು ಮನೇಲೆಲ್ಲ ಯಾವ ಶೈಲಿ ಅಡುಗೆ ಮಾಡೋದು ನೀವು? ನಂಜನಗೂಡು ಶೈಲಿನೇನಾ?
ನಂಜನಗೂಡು ಶೈಲಿನೇ ಮಾಡ್ತಾಯಿರೋದು.
ಅಲ್ಲೆಲ್ಲ ಯಾವ ಥರ ಮುದ್ದೆ ಎಲ್ಲ ಮಾಡ್ತೀರಾ ಮನೇಲಿ?
ಹಾಂ, ಮುದ್ದೆ, ರೊಟ್ಟಿ, ಉಪ್ಸಾರು, ಮುದ್ದೆ ಎಲ್ಲನೂ ಮಾಡ್ತಾಯಿದ್ದೀವಿ.
ರೊಟ್ಟಿ ಎಲ್ಲ ಮಾಡ್ತೀರಾ? ಹ್ಞೂ ಹ್ಞೂ ಹ್ಞೂ. Okay okay. So ನೀವು ಅದೇನಾ ಬೇರೆದು ಎಲ್ಲ ಮಾಡಿದ್ದೀರಾ ಖಾನಾವಳಿ ಎಲ್ಲ ನೋಡಿ?
ಹಾಂ, ಖಾನಾವಳಿ ನೋಡ್ಬಿಟ್ಟು ಟ್ರೈ ಮಾಡ್ತಾಯಿರ್ತೀನಿ.
ನೋಡ್ತಾ ಇರಾ? ನೋಡ್ತೀರಾ? ನೋಡಿದ್ದೀರಾ ಖಾನಾವಳಿನ?
ಹಾಂ ಹಾಂ, ನೋಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಇವಾಗ ಸ್ಟವ್ ಆಫ್ ಮಾಡಿಬಿಡ್ತೀನಿ.
ಓಕೆ ಮಾಡಿ.
ಸೊ ಬಿಸಿ ಪಾಕಕ್ಕೆ ಹಾಕಬೇಕಿದು.
ಎಲ್ಲನೂ ಕ್ಲೀನ್. ಹಾಂ, ಬಿಸಿ ಪಾಕಕ್ಕೆ ಹಾಕಬೇಕು. ಬಿಸಿ ಇದ್ದಾಗಲೇ ಉಂಡೆನೂ ಮಾಡ್ಕೋಬೇಕು.
ಹ್ಞೂ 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 ಹ್ಞೂ. ಮನೇಲೆಲ್ಲ ಹೇಳಿ ಬಂದಿದ್ದೀರಾ ಖಾನಾವಳಿಯಲ್ಲಿ ಅಡುಗೆ ಮಾಡಕ್ಕೆ ಹೋಗ್ತಾ ಇದ್ದೀನಿ ಅಂತ?
ಹೌದು, ಹೇಳಿ ಬಂದಿದ್ದೀನಿ.
ಹ್ಞೂ.
ಎಲ್ಲರಿಗೂ ಖುಷಿ ಇದೆ. ಯಾವಾಗ ಬರುತ್ತೆ ಕೇಳ್ಕೊಂಡು ಬಾ ಅಂತ ಹೇಳಿದ್ದಾರೆ ನೋಡೋಕ್ಕೆ.
ಹೌದಾ? Okay okay. ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಇವಾಗ ಆಗಿದೆ.
ಹಾಂ.
ಉಂಡೆ ಕಟ್ಕೊಬಿಡ್ತೀನಿ. ಇದು ಬಿಸಿ ಇದ್ದಾಗಲೇ ಉಂಡೆ ಮಾಡಬೇಕು, ಇಲ್ಲಾಂದರೆ ಆರೋದ್ಮೇಲೆ ಉಂಡೆ ಬರಲ್ಲ ಇದು.
ಹ್ಞೂ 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 ಹ್ಞೂ. ಹೌದಾ? ಓಕೆ.
ಸ್ವಲ್ಪ ತುಪ್ಪದ ಕೈ ಮಾಡಿಕೊಂಡು ಉಂಡೆ ಕಟ್ಕೊಬಿಡ್ತೀನಿ.
ಹ್ಞೂ ಹ್ಞೂ. ತುಪ್ಪ ರೆಡಿ ಮಾಡಿ ಇಟ್ಟಿದ್ದೀರಾ?
ಹಾಂ ಹಾಂ, ಒಂದು ಪ್ಲೇಟ್ ಕೊಡಬೇಕು.
ಹ್ಞೂ ಹ್ಞೂ.
ಸ್ವಲ್ಪ ಕೈಗೆ ತುಪ್ಪ ಹಾಕಿ.
ಈಗ ಕಡಲೆ ಬೀಜ ಎಲ್ಲ ಹಾಕಿದ್ರು ಇದೇ ಥರ ಪಾಕಕ್ಕೆ ಕಡಲೆ ಬೀಜ ಹಾಕು ಮಾಡಿಸ್ಬೋದಲ್ಲ?
ಹಾಂ, ಕಡಲೆ ಹಾಂ ಮಾಡ್ಬೋದು.
ಆ ಥರ ಕಡಲೆ ಬೀಜದ ಉಂಡೆ ಎಲ್ಲ.
ಹಾಂ, ಮಾಡ್ಬೋದು.
ಹ್ಞೂ ಹ್ಞೂ. ತುಂಬ ಬಿಸಿ ಇಲ್ವಾ?
ತುಂಬ ಬಿಸಿ ಇದೆ. ಇದನ್ನು ಎರಡು ಕೈ ಮಾಡ್ಕೊಂಡು ಕಟ್ಟಬೇಕು.
ತುಪ್ಪ ಸ್ವಲ್ಪ ಜಾಸ್ತಿನೂ ಹಾಕೋಬೋದಾ ಬೇಕು ಅಂತ ಅನ್ಸಿದ್ರೆ?
ಹಾಕೋಬೋದು ಹಾಕೋಬೋದು ಹಾಕೋಬೋದು.
ಹ್ಞೂ ಹ್ಞೂ ಹ್ಞೂ
ಕೈ ಬಿಸಿ ಸುಡುತ್ತಲ್ಲ, ಅದಕ್ಕೆ ತುಪ್ಪ ಹಾಕೊಂಡ್ರೆ ಅಂಟೋದಿಲ್ಲ ಕೈಗೆ.
ಹ್ಞೂ ಹ್ಞೂ. ತುಪ್ಪ ಹಾಕ್ಕೊಳ್ಳೋದು. ಹ್ಞೂ ಹ್ಞೂ ಹ್ಞೂ.
ಉಂಡೆ ಬರ್ತಾಯಿದೆ.
ಓಕೆ, ಈ ಥರ ಬರಬೇಕು.
ಹ್ಞೂ,
ಗಟ್ಟಿ ಆಗಿಬಿಟ್ರೆ ಶೇಪ್ ಬರೋದಿಲ್ಲ, ಹಾಗೆ ಅಲ್ಲೇ ಬಂದ್ಬಿಡುತ್ತೆ.
ಶೇಪ್ ಬರಲ್ಲ ಬರಲ್ಲ ಬರಲ್ಲ.
Okay okay. ಹ್ಞೂ ಹ್ಞೂ. ಇದು ಒಂದು ಸತಿ ಮಾಡಿದರೆ ಎಷ್ಟು ದಿನ ಇಟ್ಕೊಂಡು ತಿನ್ಬೋದು?
ಒಂದು ವಾರದ ತನಕನೂ ಇಟ್ಕೋಬೋದು.
ಒಂದು ವಾರದ ತನಕ ಇಟ್ಕೋಬೋದು.
ಒಂದು ವಾರದ ತನಕನೂ ಇಟ್ಕೊಂಡು ತಿನ್ಬೋದು.
ಹ್ಞೂ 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 ಹ್ಞೂ.
ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ.
ಹೌದು, ಪುರಿ ಉಂಡೆ ಎಲ್ಲ ಏನಾದರೂ ಅಂದರೆ ಅಂಗಡಿಯಲ್ಲೆಲ್ಲ ನೋಡಿರ್ತೀವಿ, ಕೆಲವೊಂದು ಸತಿ ಇಷ್ಟಿಷ್ಟು ದೊಡ್ಡ ದೊಡ್ಡ ಉಂಡೆ ಎಲ್ಲ ಮಾಡಿರ್ತಾರೆ.
ಹೌದು, ನಾವು ಮಾಡ್ಕೋಬೋದು.
ನೀವು ಮಾಡಲ್ವಾ ಆ ಥರ? ಮಾಡ್ಕೋಬೋದು ಬೇಕಾದರೆ.
ಹಾಂ, ನಮ್ಗೆ ಯಾವ ಶೇಪ್ ಬೇಕೋ ಅದೆಲ್ಲ ಮಾಡ್ಕೋಬೋದು.
ಹ್ಞೂ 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 ಹ್ಞೂ. ಅಂದರೆ ಮೇಯ್ನಾಗಿ ಇದು ಇಂಪಾರ್ಟೆಂಟ್, ಉಂಡೆ ಬರಬೇಕು ಅಂದರೆ ಬಿಸಿಯಲ್ಲೇ ಮಾಡಬೇಕು, ಬಿಸಿ ಇರುವಾಗ.
ಹೌದು, ಬಿಸಿ ಇದ್ದಾಗಲೇ ಕಟ್ಟಬೇಕು, ಇಲ್ಲಾಂದರೆ ಉಂಡೆ ಬರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ. ಸೊ ಆಗಿದೆ, ಚೆನ್ನಾಗಿ ಬಂದಿದೆ ಅಲ್ಲ, ಪಾಕ ಹದವಾಗಿದೆ, ಉಂಡೆನೂ ಬರ್ತಾ ಇದೆ.
ಹಾಂ, ಆಗಿದೆ ಇವಾಗ. ಹಾಂ ಹಾಂ ಹಾಂ, ರೆಡಿ ಆಯಿತು ಇವಾಗ.
ಹ್ಞೂ. ಓಕೆ.
ಸರ್ವಿಂಗ್ ಪ್ಲೇಟ್ ಕೊಡಿ.
ಹ್ಞೂ ಹ್ಞೂ. ಸೊ ಹೆಸರು ಕಾಳುನ ವಡೆ ಕೂಡ ರೆಡಿ ಮಾಡಿ ಇಟ್ಬಿಟ್ಟಿದ್ದೀರಾ.
ವಡೆ ರೆಡಿ ಮಾಡಿಟ್ಟಿದ್ದೀನಿ.
ಹ್ಞೂ ಹ್ಞೂ.
ಮತ್ತು ಪುರಿ ಉಂಡೆ ಹಾಕ್ತಾಯಿದ್ದೀನಿ.
Okay okay
ವಿಭೂತಿ ಕೊಡಿ. ಮೌನದಲ್ಲುಂಬುವುದು ಆಚಾರವಲ್ಲ, ಲಿಂಗಾರ್ಪಿತವ ಮಾಡಿದ ಬಳಿಕ ತುತ್ತಿಗೊಮ್ಮೆ ಶಿವಶರಣೆನ್ನುತ್ತಿರಬೇಕು. ಕೂಡಲ ಸಂಗನ ನೆನೆಯುತ್ತ ಉಂಡಡೆ ಕರ್ಣ ವೃತ್ತಿಗಳಡಗುವವು. ಈಗ ಹೆಸ್ರುಕಾಳು ವಡೆ ಮತ್ತು ಪುರಿ ಉಂಡೆ ಟೇಸ್ಟ್ ಮಾಡಿ ಹೇಳಿ ಹೇಗಿದೆ ಅಂತ.
ಓಕೆ, ಖಂಡಿತವಾಗೂ ಹೇಳ್ತೀನಿ. ಒಂದು ನಾನು ಆಗ ಹೇಳ್ದಾಗೆ ಖಾರ ಮತ್ತು ಒಂದು ಸ್ವೀಟು ರೆಡಿ ಮಾಡಿದ್ದೀರಾ. ಫಸ್ಟು ಹೆಸರು ಕಾಳು ವಡೆ ಮಾಡಿ ಇಟ್ಟಿರೋದ್ರಿಂದ ಇದನ್ನೇ ಫಸ್ಟ್ ತಿಂತೀನಿ. ತುಂಬ ಗರಿ ಗರಿಯಾಗಿದೆ, ಒಳಗೆ ಒಂಥರ ಸಾಫ್ಟ್ ಇದ್ದು ತುಂಬ ರುಚಿಯಾಗಿದೆ. ಆ ಹೊರಗಡೆ ಲೇಯರ್ ಇದೆಯಲ್ಲ, ಕರುಮ್ ಕುರುಮ್ ಆಗುತ್ತೆ ತಿನ್ನುವಾಗ, ಎಲ್ರಿಗೂ ಖುಷಿಯಾಗುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟಪಡ್ತಾರೆ.
ಇಷ್ಟ.
ತುಂಬ ರುಚಿಯಾಗಿದೆ, ಒಳ್ಳೆ ಪೌಷ್ಟಿಕತೆ ಕೂಡ ಇದೆ ಅದರಲ್ಲಿ. ಸೊಪ್ಪೆಲ್ಲ ಹಾಕಿದ್ದೀರಾ, ಕಾಳು ಒಳ್ಳೆಯದು. ಸೊ ಪುರಿ ಉಂಡೆ ಬಹಳ ಸ್ವಾದಿಷ್ಟವಾಗಿದೆ. ನಾನು ಅನ್ಕೊಂಡೆ ಅದು ಪಾಕ ಎಲ್ಲ ಆಗ್ಬಿಟ್ಟು ಸ್ಮೂತ್ ಆಗಿದೆ ಅಂತ, ಇಲ್ಲಾದರೆ ಆ ಮಂಡಕ್ಕಿ ಗರಿ ಗರಿ ಹಾಗೆ ಉಳ್ಕೊಂಡಿದೆ ಪಾಕ ಹಾಕಿದ್ರು.
ಹಾಂ, ಗರಿ ಬರುತ್ತೆ ಅದು.
ತುಂಬ ಚೆನ್ನಾಗಿದೆ. ಮಕ್ಕಳಿಗಂತೂ ನೀವು ಹೇಳ್ದಂಗೆ ತುಂಬ ಇಷ್ಟ ಆಗುತ್ತೆ, ದೊಡ್ಡವರು ಕ್ಕಿಂತನೂ, ಯಾಕಂದರೆ ಮಕ್ಳಿಗೆ ಈ ಥರ ಇಷ್ಟ ಆಗುತ್ತಲ್ಲ, ಎಸ್ಪೆಷಲಿ ಪುರಿ ಇದೆಯಲ್ಲ, ಮಕ್ಳಿಗೆ ಖುಷಿ ಆಗುತ್ತೆ.
ಹ್ಞೂ, ಹೌದು.
ಒಳ್ಳೆ ರುಚಿಯಾಗಿರುವ ಎರಡು ಅಡುಗೆಗಳನ್ನು ಇವತ್ತು ಖಾನಾವಳಿಗೆ ಬಂದು ಮಾಡಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ವೀಕ್ಷಕರೇ, ಹೆಸರುಕಾಳು ವಡೆ ಮತ್ತು ಪುರಿ ಉಂಡೆಯನ್ನು ಹೇಗೆ ಮಾಡಿದ್ರು ಅಂತ ಬನ್ನಿ ನೋಡೋಣ.
ಹೆಸರುಕಾಳಿನ ವಡೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ಹೆಸರುಕಾಳು, ಈರುಳ್ಳಿ, ಜೀರಿಗೆ, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಶುಂಠಿ. ಹೆಸರುಕಾಳಿನ ವಡೆ ಮಾಡುವ ವಿಧಾನ: ಮೊದಲು ಮಿಕ್ಸಿ ಜಾರಿಗೆ ನೆನೆಸಿ ಮೊಳಕೆ ಕಟ್ಟಿದ ಹೆಸರುಕಾಳು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ, ಉಪ್ಪು ಹಾಕಿ ರುಬ್ಬಿಕೊಳ್ಳಿ. ರುಬ್ಬಿಕೊಂಡು ಬೌಲ್ಗೆ ಹಾಕಿಕೊಂಡು ಅದಕ್ಕೆ ಹೆಚ್ಚಿದ ಈರುಳ್ಳಿ, ಹಸಿಮೆಣಸಿನಕಾಯಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಜೀರಿಗೆ, ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ ನೆನೆಯಲು ಬಿಟ್ಟು ಕಾದ ಎಣ್ಣೆಯಲ್ಲಿ ತಟ್ಟಿ ಬೇಯಿಸಿದರೆ ರುಚಿ ರುಚಿಯಾದ ಹೆಸರುಕಾಳಿನ ವಡೆ ಸವಿಯಲು ಸಿದ್ಧ. ಪುರಿ ಉಂಡೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ಕಡಲೆಪುರಿ, ಬೆಲ್ಲ, ತುಪ್ಪ. ಪುರಿ ಉಂಡೆ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಒಂದು ಪಾತ್ರೆಗೆ ನೀರು, ಬೆಲ್ಲ ಹಾಕಿ ಬೆಲ್ಲ ಕರಗಿದ ಮೇಲೆ ಕಡಲೆಪುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಕೈಗೆ ತುಪ್ಪ ಸವರಿ ಉಂಡೆಗಳನ್ನಾಗಿ ಮಾಡಿದರೆ ರುಚಿ ರುಚಿಯಾದ ಪುರಿ ಉಂಡೆ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಹೊಸ ಅಡುಗೆಗಳನ್ನು ಹೇಗೆ ಮಾಡಿದ್ರು ಅಂತ. ಅದನ್ನು ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.